ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಸದ್ಯ ಭಾಗ್ಯ ತಂಗಿ ಪೂಜಾ ಕಲ್ಯಾಣೋತ್ಸವ ನಡೆಯುತ್ತಿದೆ. ತಂಗಿ ಪೂಜಾ ಮದುವೆಗಾಗಿ ಭಾಗ್ಯ ಸಿಕ್ಕಾಪಟ್ಟೆ ಕಷ್ಟಪಡ್ತಿದ್ದಾಳೆ. ಮತ್ತೊಂದೆಡೆ ಈ ಮದುವೆ ನಿಲ್ಲಿಸಲು ಮೀನಾಕ್ಷಿ ಹಾಗೂ ಕನ್ನಿಕಾ ಎಲ್ಲಿಲ್ಲದ ಪ್ರಯತ್ನವನ್ನ ಮಾಡುತ್ತಿದ್ದಾರೆ. ಈ ಸಾಲಿಗೆ ಭಾಗ್ಯ ಪತಿ ತಾಂಡವ್ ಕೂಡ ಸೇರಿದ್ದಾನೆ. ಆದರೆ ಆದೀಶ್ವರ್ ಕಾಮತ್ ಬದಲಾದಂತೆ ಕಾಣುತ್ತಿದ್ದಾನೆ. ಈ ಹಿಂದೆ ಭಾಗ್ಯ ಮನೆಯವರು ಕೆಟ್ಟವರು, ಈ ಮದುವೆಯನ್ನು ಅವರು ಆಸ್ತಿಗೋಸ್ಕರ ಮಾಡುತ್ತಿದ್ದಾರೆ ಎಂದು ಹೇಳುತ್ತಿದ್ದ ಆದೀಶ್ವರ್ಗೆ ಈಗ ಜ್ಞಾನೋದಯ ಆದಂತಿದೆ. ಎಂಗೇಜ್ಮೆಂಟ್ನಲ್ಲೇ ಈ ಮದುವೆ ನಿಲ್ಲಿಸಬೇಕು ಎಂದು ಆದೀಶ್ವರ್, ಕನ್ನಿಕಾ, ಮೀನಾಕ್ಷಿ ಅಂದುಕೊಂಡಿದ್ರು. ಅದು ಸಾಧ್ಯವಾಗದ ಕಾರಣ ಹೇಗಾದ್ರೂ ಮಾಡಿ ಈ ಮದುವೆಯನ್ನ ನಿಲ್ಲಿಸಬೇಕು, ಇಲ್ಲಾಂದ್ರೆ ಪೂಜಾ ಸೊಸೆಯಾಗಿ ಬಂದು ಬಿಡ್ತಾಳೆ ಎಂದು ಮಾತನಾಡಿಕೊಂಡಿದ್ದಾರೆ. ಏನಾದರೂ ಪ್ಲಾನ್ ಮಾಡು ಆದಿ ಅಂತ ಮೀನಾಕ್ಷಿ ಕೇಳಿದಾಗ ಆದೀಶ್ವರ್ ಭಾಗ್ಯಳನ್ನ ಜಡ್ಜ್ ಮಾಡೋಕೆ ಆಗ್ತಿಲ್ಲ, ದುಡ್ಡಿಗೆ ಭಾಗ್ಯ ಆಸೆ ಪಡುವ ಹಾಗಿದ್ರೆ ಆಸ್ತಿಯಲ್ಲಿ ಪಾಲು ಸಿಗೋದಿಲ್ಲ ಅಂದಾಗ್ಲೇ ಮದುವೆ ಕ್ಯಾನ್ಸಲ್ ಆಗ್ಬೇಕಿತ್ತು, ಆದ್ರೆ ಹಾಗಾಗಲಿಲ್ಲ ಅಂತ ಆದೀಶ್ವರ್ ಹೇಳಿದ್ದಾನೆ. ಆದಿಯ ಮಾತು ಕೇಳಿ ಕನ್ನಿಕಾ ಇದೆಲ್ಲ ಅವಳ ಪ್ಲಾನ್, ಮದ್ವೆ ಆದ್ಮೇಲೆ ಹೇಗಾದ್ರೂ ಮಾಡಿ ಆಸ್ತಿಯನ್ನ ನಮ್ಮಿಂದ ಕಿತ್ತುಕೊಳ್ತಾಳೆ, ನಮ್ಮ ಫ್ಯಾಮಿಲಿಯನ್ನ ಒಡೆಯುತ್ತಾಳೆ ಎಂದಿದ್ದಾಳೆ. ಆದ್ರೆ ಆದೀಶ್ವರ್ ನನಗೆ ಹಾಗನಿಸುತ್ತಿಲ್ಲ ಎಂದು ಹೇಳಿದ್ದಾರೆ. ಆದರೆ ಕನ್ನಿಕಾ ಒಂದು ಮಾಸ್ಟರ್ ಪ್ಲಾನ್ ಮಾಡಿ ಮತ್ತೆ ಆದಿಯ ತಲೆ ಹಾಳು ಮಾಡುತ್ತಾಳೆ. ಅವಳ ಸುಳ್ಳನ್ನ ನಂಬಿ ಯಾವುದೇ ಕಾರಣಕ್ಕೂ ಈ ಮದುವೆ ಆಗಲೇ ಕೂಡದು ಎಂದು ಅಂದುಕೊಳ್ಳುತ್ತಾನೆ. ಆದ್ರೆ ಆದಿ ಏನೇ ಮಾಡಿದರೂ ಅದರಲ್ಲೆಲ್ಲ ಆತನಿಗೆ ಭಾಗ್ಯಾಳ ಒಳ್ಳೆತನವೇ ಕಾಣುತ್ತಿದೆ. ಅಷ್ಟೇ ಅಲ್ಲದೆ ಭಾಗ್ಯಾಳ ಅತ್ತೆ ಕುಸುಮಾ ಅವರು ಆದೀಶ್ವರನನ್ನ ಕರೆದು, ಭಾಗ್ಯ ಬಗ್ಗೆ ನೀವು ಅಂದುಕೊಂಡಿರುವುದು ಸಂಪೂರ್ಣ ತಪ್ಪು, ಆಕೆ ಬಂಗಾರದಂತಹ ವ್ಯಕ್ತಿತ್ವ ಹೊಂದಿರುವವಳು, ನನ್ನ ಸೊಸೆ ನನಗೆ ಮಗನಿಗಿಂತ ಹೆಚ್ಚು, ನನಗೆ ಮಗ ಮುಖ್ಯನಾ ಅಥವಾ ಸೊಸೆ ಮುಖ್ಯನಾ ಅಂತ ಆಯ್ಕೆ ಬಂದಾಗ ನಾನು ನನ್ನ ಸೊಸೆನೇ ಆಯ್ಕೆ ಮಾಡಿಕೊಂಡೆ. ನನ್ನ ಸ್ವಂತ ಮಗ ಮನೆಯನ್ನ ಭಾಗ ಮಾಡಿದ, ಆವಾಗ ನಮ್ಮ ಜೊತೆ ನಿಂತಿದ್ದು ನನ್ನ ಸೊಸೆ. ಎಂತಹ ಸಂದರ್ಭ ಬಂದ್ರೂ ಆಕೆ ನಮ್ಮನ್ನ ಬಿಟ್ಟು ಹೋಗೇ ಇಲ್ಲ, ಏನೇ ಸಂದರ್ಭ ಬಂದ್ರೂ ಆಕೆ ಕೈ ಚಾಚಲ್ಲ. 4 ದಿವಸ ಆಕೆನ ನೋಡಿದ ಮಾತ್ರಕ್ಕೆ ಅವಳ ಬಗ್ಗೆ ಎಲ್ಲ ತಿಳಿದುಕೊಂಡಿದ್ದೇನೆ ಅಂತ ಅಂದುಕೊಳ್ಬೇಡಿ, ಸುಮ್ಸುಮ್ನೆ ಅವಳ ಮೇಲೆ ಅನುಮಾನ ಪಟ್ರೆ ನಿಮಗೆ ಒಳ್ಳೇದಾಗಲ್ಲ ಎಂದು ಹೇಳಿದ್ದಾರೆ. ಕುಸುಮಾ ಹೇಳಿದ ಈ ಮಾತು ಆದೀಶ್ವರ್ನ ಕಣ್ಣನ್ನ ತೆರೆಸಿದೆ. ಇದಕ್ಕೆ ಪುಷ್ಟಿ ಎಂಬಂತಹ ಮತ್ತೊಂದು ಘಟನೆ ಕೂಡ ಆದಿ ಕಣ್ಣೆದುರು ನಡೆದಿದೆ. ಮದುವೆ ಸಂಭ್ರಮದಲ್ಲಿ ಎಲ್ಲರೂ ನೃತ್ಯ ಮಾಡುತ್ತಿರುವಾಗ ಭಾಗ್ಯಗೆ ಒಂದು ಕರೆ ಬಂದಿದೆ. ಕಾಲ್ ಬಂತೆಂದು ಭಾಗ್ಯ ಫೋನ್ ಹಿಡಿದುಕೊಂಡು ದೂರ ಹೋಗಿ ಮಾತನಾಡಲು ಬಂದಿದ್ದಾಳೆ. ಇದನ್ನ ಆದೀಶ್ವರ್ ಗಮನಿಸುತ್ತಾನೆ. ಏನಿರಬಹುದು ಎಂದು ಆದಿ ಭಾಗ್ಯಳನ್ನ ಫಾಲೋ ಮಾಡುತ್ತಾನೆ. ಭಾಗ್ಯಗೆ ಕಾಲ್ ಬಂದಿರುವುದು ಮನೆ ಬ್ರೋಕರ್ನದ್ದು. ಪೂಜಾ-ಕಿಶನ್ ಮದುವೆ ಆದ ಬಳಿಕ ಅವರಿಗೆ ಉಳಿದುಕೊಳ್ಳಲು ಭಾಗ್ಯ ಬಾಡಿಗೆ ಮನೆ ಹುಡುಕಿದ್ದಾಳೆ. ಹೀಗೆ ಮನೆ ಸೆಟ್ ಆಗಿದೆ ಎಂದು ಬ್ರೋಕರ್ ಕಾಲ್ ಮಾಡಿ ಹೇಳಿದ್ದಾನೆ. ಇದೇ ವೇಳೆ ಅಲ್ಲಿಗೆ ಕಿಶನ್ ಬಂದಿದ್ದಾನೆ. ಭಾಗ್ಯ ಮನೆ ನೋಡಿರುವ ವಿಷಯ ಕಿಶನ್ ಬಳಿ ಹೇಳುತ್ತಾಳೆ. ಇದೆಲ್ಲ ನೀವು ಯಾಕೆ ಮಾಡೋಕೆ ಹೊರಟ್ರಿ ಎಂದು ಕಿಶನ್ ಕೇಳುತ್ತಾನೆ. ಅದಕ್ಕೆ ಭಾಗ್ಯ, ನೀವು ಆವತ್ತು ಹೇಳಿದ್ರಿ ನಾನು ಮದುವೆ ಆದ ಬಳಿಕ ಭಾಗ್ಯ ಅವರ ಮನೆಯಲ್ಲೇ ಇರುತ್ತೇನೆ ಎಂದು, ಆದ್ರೆ ಅದು ನನಗೆ ಸರಿ ಕಾಣಿಸುತ್ತಿಲ್ಲ. ದೊಡ್ಡ ವ್ಯಕ್ತಿ ರಾಮದಾಸ್ ಕಾಮತ್ ಅವರ ಮಗ ಮನೆ ಅಳಿಯನಾಗಿದ್ದಾನೆ ಎಂದು ಹೊರಗಿನವರ ಜನ ಮಾತಾಡಿದ್ರೆ ಅದು ಬೇರೆ ತರನೇ ಆಗಿಬಿಡುತ್ತೆ. ಈ ವಿಷಯ ಎಲ್ಲ ಹೊರ ಹೋದ್ರೆ ನಿಮ್ಮ ಮನೆತನಕ್ಕೆ ಮುಜುಗರ ತರಿಸುತ್ತೆ. ಅದಕ್ಕಾಗಿ ಈ ವ್ಯವಸ್ಥೆ ಮಾಡಿದ್ದೇನೆ ಎಂದು ಭಾಗ್ಯ ಹೇಳುತ್ತಾಳೆ. ಈ ಮಾತುಕತೆಯನ್ನೆಲ್ಲ ಆದಿ ದೂರದಿಂದ ನಿಂತು ಕೇಳಿಸಿಕೊಳ್ಳುತ್ತಾ ಇರುತ್ತಾನೆ. ಭಾಗ್ಯ ಆಡಿದ ಒಂದೊಂದು ಮಾತು ಆದಿಗೆ ಆಘಾತವನ್ನ ತರಿಸಿದೆ. ನಾನು ಭಾಗ್ಯಳ ಬಗ್ಗೆ ಅಂದುಕೊಂಡಿದ್ದೇನು, ಇಲ್ಲಿ ನಡೀತಾ ಇರೋದೇನು, ಭಾಗ್ಯ ಇಷ್ಟೊಂದು ಒಳ್ಳೆಯವಳ, ನಾನೇ ಇವರ ಬಗ್ಗೆ ತಪ್ಪು ತಿಳಿದುಕೊಂಡೆನಾ ಅಂತ ಆದಿ ಮನಸ್ಸಿನಲ್ಲಿ ಅಂದುಕೊಂಡಿದ್ದಾನೆ. ಸದ್ಯ ಆದಿಗೆ ಸತ್ಯದ ಅರಿವು ಆದಂತಿದೆ. ಈ ಮದುವೆಗೆ ಆದೀಶ್ವರ್ ಒಪ್ಪಿಗೆ ಬಹುತೇಕ ಸಿಕ್ಕಂತಾಗಿದೆ. ಆದ್ರೆ ಅತ್ತ ಮೀನಾಕ್ಷಿ, ಕನ್ನಿಕಾ ಹಾಗೂ ತಾಂಡವ್ ಈ ಮದುವೆ ನಿಲ್ಲಿಸಲು ಏನು ಮಾಡುತ್ತಾರೆ ಎಂಬುದನ್ನ ನೋಡಬೇಕಿದೆ.
Vishwavani TV Special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.